ಯೋಗಿಯ ನೋಡಲ್ಲಿ ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ ಉಳುವ.
ಶಾಸಕರ ಗಮನಕ್ಕೆ ತಂದ್ಬಿಟ್ಟು ಒಂದು ಕುರುವಂಕ ಒಂದೇ ಪಂಚಾಯತಿಯಲ್ಲಿ ನಾವು ಈ ಯೋಜನೆಯನ್ನು ಅನುಷ್ಠಾನ ಮಾಡಿದ್ವಿ. ಬಟ್ ಶಾಸಕರ ಒಂದು ಆಸಕ್ತಿಯಿಂದ ಪ್ರಥಮ ಬಾರಿಗೆ ಪ್ರತಿ ಹೋಬಳಿಯಲ್ಲಿ ಒಂದು ಆರರಿಂದ ಏಳು ಪಂಚಾಯತಿಯಷ್ಟು ಈ ಕಾರ್ಯಕ್ರಮದಲ್ಲಿ ಒಂದು ಮೂರು ಸಾವಿರದಿಂದ ಮೂರುವರೆ ಸಾವಿರ ರೈತರು ಈ ಯೋಜನೆಯ ಒಂದು ಉಪಯೋಗವನ್ನು ಪಡೆಯುತ್ತಿದ್ದಾರೆ. ನಮ್ಮ ಈ ಹಾಸನ ಜಿಲ್ಲೆಯಲ್ಲಿ ಸಾಕಷ್ಟು ಅಂದ್ರೆ ಅರಸೀಕೆರೆ ತಾಲೂಕಿನಲ್ಲೇ ಒಂದು ನಲವತ್ತರಿಂದ ಐವತ್ತು ಸಾವಿರ ಹೆಕ್ಟೇರಷ್ಟು ತೆಂಗಿನ ತೋಟಗಳಿದ್ದಾವೆ. ಅಂದ್ರೆ ಈ ನೀರಿನ ಅಭಾವ ಇರಬಹುದು, ಕೀಟ ರೋಗಗಳ ಬಾಧೆಯಿಂದ ಸಾಕಷ್ಟು ಇಳುವರಿ ಕೂಡ ಕಡಿಮೆಯಾಗಿದೆ. ಈ ಇಳುವರಿಯನ್ನು
ಮತ್ತೆ ಅದರಲ್ಲಿ ನಮ್ಮ ರೈತರಿಗೆ ಪೋಷಕಾಂಶಗಳ ಕೊರತೆ, ನಮ್ಮಲ್ಲಿ ಇರ್ತಕ್ಕಂಥ ಮಣ್ಣಲ್ಲಿ ಲಭ್ಯ ಆಗ್ತಕ್ಕಂಥ ಪೋಷಕಾಂಶಗಳ ಕೊರತೆ, ಇವೆಲ್ಲ ಒಂದು ನಿಟ್ಟಿನಲ್ಲಿ ನಮ್ಮ ತೆಂಗಿನ ತೋಟಗಳನ್ನ ಸ್ವಲ್ಪನಾದ್ರೂ ಪುನರುಜ್ಜೀವನಗೊಳಿಸ್ಬೇಕನ್ನೋ ನಿಟ್ಟಿನಲ್ಲಿ ಒಂದು ಏನು ತೆಂಗಿನ ಗಿಡಗಳನ್ನ ಕೊಡೋದ್ರ ಜೊತೆಗೆ ನಮ್ಮ ಹೊಸ ತೆಂಗಿನ ತೋಟಗಳನ್ನ ಉಳಿಸ್ಕೋಬೇಕು, ತೆಂಗನ್ನ ಕಾಪಾಡ್ಬೇಕನ್ನೋ ದೃಷ್ಟಿನಲ್ಲಿ ನಾವಿವತ್ತು ಒಂದು ಯೋಜನೆ ಅಂದ್ರೆ ತೆಂಗಿನ ಸಸಿಗಳ ಜೊತೆಗೆ ಕೆಲವೊಂದು ಪರಿಕರಗಳು, ನಮ್ಮ ಒಂದು ಸಾವಯವ ಗೊಬ್ಬರಗಳಾದ ಬೇವಿನ ಹಿಂಡಿ, ಮತ್ತೆ ತೆಂಗಿನಲ್ಲಿ ಬರ್ತಕ್ಕಂಥ ಕೀಟ ರೋಗಗಳ ನಿರ್ವಹಣೆಗಾಗಿ ಹೆಕ್ಸಕೋನಲ್ ಅಂತಕ್ಕಂಥ ಔಷಧಿ, ಮತ್ತೆ ನೈನ್ಟೀನ್ ಹತ್ತೊಂಬತ್ತು ಹತ್ತೊಂಬತ್ತು ತಾವೇನು ಗೊಬ್ಬರಗಳನ್ನ ಉಪಯೋಗಿಸ್ತಾರೆ ಅದೊಂದು ಅದು ಗೊಬ್ಬರ, ಮತ್ತೆ ಅದ್ರ ಜೊತೆಗೆ ಹಸಿರೆಲೆ ಗೊಬ್ಬರಗಳಾದಂಥ ಸೆಣಬಿನ ಬೀಜ, ಮತ್ತೆ ಟ್ರೈಕೋಡರ್ಮಾ ಜೈವಿಕ ಗೊಬ್ಬರ. ಹಾಗೇನೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಈ
ಬನ್ನಿ.
ಸಾವಯವ ಗೊಬ್ಬರ ಆಗಿರ್ಬೋದು, ಜೈವಿಕ ಗೊಬ್ಬರ ಆಗಿರ್ಬೋದು, ಮತ್ತೆ ಕೀಟ ಮತ್ತೆ ರೋಗವನ್ನು ನಿಯಂತ್ರಣ ಮಾಡಲು ಔಷಧಿ ಇರ್ಬೋದು, ಇಷ್ಟು ಪರಿಕರಗಳನ್ನು ರೈತರಿಗೆ ನಾವು ಉಚಿತವಾಗಿ ಕೊಡ್ತಾ ಇದ್ದೇವೆ. ಅದಲ್ಲದೆ ಕಳೆದ ಬಾರಿ ಕೂಡ ನಾವು ನಮ್ಮ ಕ್ಷೇತ್ರದಲ್ಲಿ ಉತ್ಪಾದಿಸಿರುವ ಸಸ್ಯಗಳನ್ನು ಕೂಡ ಉಚಿತವಾಗಿ ಇದೇ ಒಂದು ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಸಾಕಷ್ಟು ಒಂದು ಸಾವಿರದಿಂದ ಸಾವಿರದ ಇನ್ನೂರು ರೈತರಿಗೆ ನಾವು ಉಚಿತವಾಗಿ ವಿತರಣೆ ಮಾಡಿದ್ದೇವೆ. ಮತ್ತೆ ಅದೇ ಇದು ಹಂತ ಹಂತವಾಗಿ ಪ್ರಾರಂಭಿಕ ಹಂತದಲ್ಲಿ ನಾವು ಒಂದು ಅರಸೀಕೆರೆ ತಾಲೂಕಿನಲ್ಲಿ ಎರಡ್ ಸಾವಿರದ ಐನೂರು ಹೆಕ್ಟೇರ್ ಅಂದ್ರೆ ಸಾಮಾನ್ಯ ಮೂರ್ ಸಾವಿರದಿಂದ ಮೂರುವರೆ ಸಾವಿರ ರೈತ ಫಲಾನುಭವಿಗಳಿಗೆ ಈ ಯೋಜನೆ ಉಪಯೋಗವನ್ನು ಪಡೆದುಕೊಳ್ತಿದ್ದಾರೆ. ಮುಂಬ
ಸಮಗ್ರವಾದಂತ ಅಭಿವೃದ್ಧಿ ಏನಾರು ಆಗ್ಬೇಕಾಗಿದ್ರೆ ತೋಟಗಾರಿಕೆಯ ವ್ಯವಸ್ಥೆಯನ್ನ ತೋಟಗಾರಿಕಾ ಇಲಾಖೆಯಲ್ಲಿ ಬೆಳೆಯತಕ್ಕಂಥ ಬೆಳೆಗಳಿಗೆ ರೈತರನ್ನ ತೊಡಗಿಸಿ ಅತಿ ಹೆಚ್ಚಿನ ಉತ್ತೇಜನವನ್ನು ಕೊಡ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಬೇಕಾಗಿದೆ. ಇವತ್ತು ಮಾಡ್ತಾ ಇಲ್ಲ. ಕೇವಲ ಇಪ್ಪತ್ತೈದು ಸಾವಿರ ತೆಂಗಿನ ಗಿಡ ಹಂಚಿದ್ರೆ, ಸ್ವಲ್ಪ ಈ ಗೊಬ್ಬರನ ಕೊಟ್ರೆ ಆಗಲ್ಲ. ಇದರಲ್ಲಿ ಈ ತೋಟಗಾರಿಕಾ ಬೆಳೆಗಳಿಗೆ ಒಂದು ಮಹತ್ತರವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಲಿಕ್ಕೆ ರೈತರು ಐವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಬೇಕಾದ್ರೂ ಈ ತೋಟಗಾರಿಕಾ ಬೆಳೆನಲ್ಲಿ ತೊಡಗಿಸಿಕೊಳ್ಳಿಕ್ಕೆ ತಯಾರಿದ್ದಾರೆ. ಆದ್ರೆ.